Hi hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅಂದ್ಕೊಂಡು ನಾನು ಚಲೋ ಇದ್ದೀನಿ ರೀ. ನನ್ನ ಇವತ್ತಿನ ವೀಡಿಯೋದಾಗ ನಾನು ನಿಮಗೆ ಮುಂಜಾನೆ ನಾಷ್ಟಕ್ಕೆ ದಪ್ಪ ರವೆ ಉಪ್ಪಿಟ್ಟು ಇನ್ಸ್ಟೆಂಟಾಗಿ ಐದು ನಿಮಿಷನಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಲತ್ತೀನಿ ರೀ. ಇದು ಮಾಡೋಕೆ ಅಷ್ಟಕ್ಕೇನು ಟೈಮ್ ಹತ್ತಲ್ಲ ರೀ. ಇದಕ್ಕೆ ಇನ್ಸ್ಟಂಟಾಗಿ ಐದು ನಿಮಿಷನಾಗ ಮಾಡ್ಕೊಳ್ಬೋದು ರೀ ಮುಂಜಾನೆ ನಾಷ್ಟಕ್ಕೆ ರೀ. ಕೆಪ್ ಕೆಲವೊಬ್ರು ಮುದ್ದೆ ಥರ ಮೆತ್ತ ಮೆತ್ತಗೆ ಮಾಡ್ತಾರೆ ರೀ. ಆ ಥರ ಮಾಡಿದ್ರೆ ತಿನ್ನೋಕೇನು ಅಷ್ಟೊಂದು ರುಚಿ ಆಗಲ್ಲ ರೀ. ಅದಕ್ಕೆ ಉದುರು ಉದುರಾಗಿ ಹೇಗೆ ಮಾಡೋದು ಅಂತ ತೋರಿಸ್ಲತ್ತೀನಿ ರೀ ನಾನು ಇವತ್ತು ನಿಮ್ಗೆ. ಬರ್ರಿ, ಹೇಗೆ ಮಾಡೋದಂತ ನೋಡೋಣ ವೀಕ್ಷಕರೇ. ಸ್ಟವ್ ಮೇಲೆ ಒಂದು ಕಡೆ ಇಟ್ಕೊಂಡೀನಿ ನೋಡ್ರಿ, ಕೈಯಾಕ ಬಿಸಿ ಆಗ್ಲಕ್ಕ ಇಟ್ಕೊಂಡೀನಿ ರೀ ಕಡೆ. ಅದಕ್ಕೆ ನಾನೊಂದು ಕಪ್ ಆಗೋಷ್ಟು ರವೆ ಹಾಕೊಲತ್ತೀನಿ ರೀ ಈ ಕಪ್ಪಿಲಿ. ಅಂದ್ರೆ ಒಂದು ಕಪ್ ರವೆಗೆ ನಾನು ಎರಡೂವರೆ ಕಪ್ ನೀರು ಹಾಕೋತೀನಿ ರೀ. ಎರಡೂವರೆ ಕಪ್ ನೀರು ಹಾಕೊಳ್ಳೋದ್ರಿಂದ ಉದುರು ಉದುರಾಗಿ ಬರ್ತದೆ ರೀ. ಇವಾಗ ಹುರ್ಕೋಬೇಕು ನೋಡ್ರಿ. ಹಾಗೆ ಲೋ ಫ್ಲೇಮ್ನಲ್ಲಿ ಇಟ್ಟು ಹುರ್ಕೊಳ್ಬೇಕು ರೀ. ಹೈ ಫ್ಲೇಮ್ನಾಗ ಇಟ್ಟರು ಎಲ್ಲ ರವೆ ಎಲ್ಲ ಹೊತ್ಕೋತದ ರೀ. ಲೋ ಫ್ಲೇಮ್ನಾಗ ಇಟ್ಟು ಉರಿ ಹಾಗೆ ಹುರ್ಕೋಬೇಕು ನೋಡ್ರಿ. ಒಂದು ಎರಡು ಮೂರು ನಿಮಿಷ ಉದುರು ಉದುರಾಗಿ ಬರೋವರೆಗೂ ರವೆ. ಆಮೇಲೆ ಇವಾಗ ನಾ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿನಿ ರೀ. ಎಣ್ಣೆ ಹಾಕೊಂಡ್ಮೇಲೆ ಅಲ್ಲೂ ಹುರ್ಕೋಬೇಕು ರೀ. ಸ್ಪೂನ್ ಶೇಕ್ ಮಾಡ್ತಾ ಹುರ್ಕೋಬೇಕ್ರಿ. ಯಾಕಂದ್ರೆ ನಾವು ಹಾಗೆ ಬಿಟ್ಟಿರೋದು ಹೊತ್ಕೋತದ ನೋಡ್ರಿ. ಇವಾಗ ಹುರ್ಕೊಳತ್ತೀನಿ ನೋಡ್ರಿ. ಹಾಗೆ ಹಳ್ಳು ಹುರ್ಕೋಬೇಕ್ರಿ. ಇವಾಗ ನೋಡ್ರಿ ಎಷ್ಟು ಉದುರು ಉದುರು ಬಂದದ ರವೆ ಅಂತ. ಇವಾಗ ಹುರ್ಕೊಳ್ಳೋದು ಆಗೈತ್ರಿ. ಇವಾಗ ಒಂದು ಕಡೆ ರವೆ ಎತ್ತಿಟ್ಕೋಬೇಕು ನೋಡ್ರಿ. ಅದಕ್ಕೆ ಒಂದು ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಲತ್ತೀನಿ ನೋಡ್ರಿ. ದಪ್ಪನ ರವದ ಉಪ್ಪಿಟ್ಟು ಮಾಡೋಕೆ ಎಣ್ಣೆ ಜಾಸ್ತಿ ಇರ್ಬೇಕು ರೀ. ಹಾಗೆ ಸಾಸಿವೆ ಹಾಕೊಂಡಿನಿ ನೋಡ್ರಿ ಸ್ವಲ್ಪ. ಆಮೇಲೆ ಕಡಲೆಬೇಳೆ ಹಾಕೋಬೇಕ್ರಿ. ಹಾಕೊಂಡು ಒಂದು ಸ್ವಲ್ಪ ಕಲರ್ ಬರೋವರೆಗೂ ಹುರ್ಕೋಬೇಕು ನೋಡ್ರಿ. ಇವಾಗ ಕಲರ್ ಬಂದದ್ರಿ. ಇವಾಗ ಈರುಳ್ಳಿ ಹಾಕೊಲತ್ತೀನಿ ನೋಡ್ರಿ ಅಷ್ಟು. ಫ್ರೆಂಡ್ಸ್, ಇದಕ್ಕೆ ಈರುಳ್ಳಿ ಜಾಸ್ತಿ ಇರ್ಬೇಕು ರೀ. ನಾ ಒಂದು ಮೂರು ಮೀಡಿಯಮ್ ಸೈಜ್ ಆಗೋಷ್ಟು ಈರುಳ್ಳಿ ಬರೀ ಕಟ್ ಮಾಡ್ಕೊಂಡು ಹಾಕೊಂಡೀನಿ ರೀ. ಆಮೇಲೆ ಬೆಳ್ಳುಳ್ಳಿ ರೀ, ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ಈ ಥರ ಒಂದ್ರಾಗ ಎರಡು ಕಟ್ ಮಾಡಿ ಹಾಕೋಬೇಕು ರೀ. ಆಮೇಲೆ ಕರಿಬೇವು ಹಾಕೊಂಡೇನಿ ನೋಡ್ರಿ ಸ್ವಲ್ಪ. ಹಾಕೊಂಡು ಎಲ್ಲನೂ ತಿರ್ಸ್ಕೋಬೇಕ್ರಿ. ಆಮೇಲೆ ಇವಾಗ ಕ್ಯಾರೆಟ್ ಹಾಕೊಂಡೇನಿ ನೋಡ್ರಿ. ಒಂದು ಒಂದು ಮೀಡಿಯಮ್ ಸೈಜ್ ಆಗೋಟ್ಟು ಕ್ಯಾರೆಟ್ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳತ್ತೀನಿ ನೋಡ್ರಿ. ಇವಾಗ ಇದು ಒಂದು ಸ್ವಲ್ಪ ಮೆತ್ತಗೆ ಬರೋವರೆಗೂ ಹುರ್ಕೋಬೇಕು ನೋಡ್ರಿ ಎಲ್ಲನೂ. ಫ್ರೆಂಡ್ಸ್, ಈರುಳ್ಳಿ ಜಾಸ್ತಿ ಹೊತ್ಕೋಬಾರ್ದ್ರಿ, ಅಷ್ಟೇ ಮೀಡಿಯಮ್ ಕಲರ್ ಬರ್ಬೇಕ್ರಿ ಸಾಕು. ಆಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಹಾಕೊಲತ್ತೀನಿ ನೋಡ್ರಿ. ಒಂದು ನಾಲ್ಕೈದು ಮೆಣಸಿನ್ಕಾಯಿ ಒಂದ್ರಾಗ ಎರಡು ಕಟ್ ಮಾಡಿ ಹಾಕೊಂಡಿನಿ ನೋಡ್ರಿ. ಇವಾಗೆಲ್ಲ ಇದು ಮೆತ್ತಗೆ ಬರೋವರೆಗೂ ಹುರ್ಕೋಬೇಕ್ರಿ ಹಾಗೆ. ಇವಾಗ ಟೊಮೆಟೊ ಹಾಕೊಲತ್ತೀನಿ ನೋಡ್ರಿ. ಒಂದು ದೊಡ್ಡ ಸೈಜ್ ಟೊಮೆಟೊ ಕಟ್ ಮಾಡಿ ಹಾಕೊಲತ್ತೀನಿ ರೀ. ಇವಾಗ ಟೊಮೆಟೊ ಗಜರಿ ಕರ್ಗ ತನಕ ಹುರ್ಕೋಬೇಕ್ರಿ. ಕರಗಬೇಕ್ರಿ ಎರಡು ಸಲ ಮೆತ್ತಗೆ ಆಗ್ಬೇಕ್ರಿ. ಹಾಗೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಮೆತ್ತಗೆ ಆಗೋವರೆಗೂ ಹುರ್ಕೋಬೇಕ್ರಿ.
ಟೊಮೊಟೊ ಕ್ಯಾರೆಟ್ ಎಲ್ಲ ಕರ್ಗ್ಮೇಲೆ ಮೆತ್ತಗಾದ್ಮೇಲೆ ಇದಕ್ಕೆ ನಾನು ಕೊತ್ತಂಬರಿ ಹಾಕೊಲತ್ತೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಕಟ್ಕೊಂಡು ಬಾರೀಕ್ ಕಟ್ ಮಾಡ್ಕೊಂಡು ಹಾಕೋಬೇಕ್ರಿ. ಆಮೇಲೆ ಇದಕ್ಕೆ ನೀರು ಹಾಕೋಬೇಕ್ರಿ. ಅದೆಲ್ಲ ತಿರುಗಿಸ್ಕೋಬೇಕ್ರಿ. ತಿರುಗಿಸ್ಕೊಂಡ್ಮೇಲೆ ನೀರು ಹಾಕೊಳ್ಬೇಕು ನೋಡಿರಿ. ನಾವು ಒಂದು ಕಪ್ ರವಕ್ಕೆ ಎರಡೂವರೆ ಕಪ್ ನೀರು ಹಾಕೊಳತ್ತೀನಿ ನೋಡಿರಿ. ಯಾಕಂದ್ರೆ ಉದುರು ಉದುರು ಬರ್ತವೆ ರೀ ತಿನ್ಲಕ್ಕ. ಆಮೇಲೆ ನೀರು ಹಾಕೊಳ್ಳೋದು ಆಗ್ಯದ ನೋಡಿರಿ ಇದಕ್ಕೆ. ಇವಾಗ ಬಿಡ್ಬೇಕ್ರಿ ನೀರು ಹಾಕೊಂಡ್ಮೇಲೆ. ಫ್ರೆಂಡ್ಸ್, ನನಗೆ ಹುಷಾರಿರ್ಲಿಲ್ಲ ರೀ, ಕೆಮ್ಮು ನೆಗಡಿ ಉರಿ ಎಲ್ಲ ಬಂದೀವ್ರಿ ಜಾಸ್ತಿ. ಅದಕ್ಕೆ ಮೂರು ನಾಲ್ಕು ದಿವಸ ಆಯ್ತು ವೀಡಿಯೋ ಮಾಡೋಕ್ಕಾಗಿಲ್ಲ ರೀ. ಅದಕ್ಕೆ ಧ್ವನಿ ಈ ಥರ ಆಗ್ಯದ ನೋಡಿರಿ. ಆಮೇಲೆ ಇದಕ್ಕೆ ಅರಿಶಿಣ ಹಾಕೋಬೇಕ್ರಿ ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿಣ ಹಾಕೊಂಡು ಆಮೇಲೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ ನೀವು. ಆಮೇಲೆ ಒಂದು ಸ್ವಲ್ಪ ಸ್ಪೂನ್ ಎಲ್ಲ ಶೇಕ್ ಮಾಡ್ಮೇಲೆ ಮುಚ್ಚಬೇಕ್ರಿ ಇದು. ಆಮೇಲೆ ಇದು ಎಸರು ಬರೋವರೆಗೂ ಕಾಯ್ಬೇಕ್ರಿ. ಅಂದ್ರೆ ನೀರೆಲ್ಲ ಫುಲ್ ಕಾಯ್ದ್ಮೇಲೆ ಎಸರು ಬರೋವರೆಗೂ ಕಾಯ್ಬೇಕ್ರಿ. ಅವಾಗ ನೀರು ಕುದಿಲತ್ತವ ಅಂದ್ರೆ ರವೆ ಹಾಕ್ಕೊಳ್ಬೇಕ್ರಿ. ಇವಾಗ ನೀರು ಕುದಿಲತ್ತಾವ ನೋಡ್ರಿ. ಈ ಥರ ಕುದಿಬೇಕ್ರಿ ನೀರು ಫುಲ್ಲು ಉರಿ ಬಂದಮೇಲೆ. ಈ ಥರ ಕುದ್ಮೇಲೆ ರವೆ ಹಾಕೊಳ್ಳತ್ತೀನಿ ನೋಡ್ರಿ. ಅಷ್ಟು ರವೆ ಹಾಕೊಂಡ್ಮೇಲೆ ಇವಾಗ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ರವೆ ತಿರುಗಿಸ್ಕೋಬೇಕು ನೋಡ್ರಿ. ಈ ಥರ ತಿರುಗಿಸ್ಕೊಲತ್ತೀನಿ ನೋಡ್ರಿ ರವೆ ನಾನು. ಆಮೇಲೆ ಇವಾಗ ಇದು ಕುದಿಲತ್ತದ ನೋಡ್ರಿ ರವೆ ಹಾಕೊಂಡ್ಮೇಲೆ. ಜಾಸ್ತಿ ಎಲ್ಲ ಸ್ಪೂನ್ ಆಡಿಸೋಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಕುದಿಬೇಕ್ರಿ ಅದು ಅಷ್ಟೇ ಸಾಕು. ಇವಾಗ ಆಗ್ಯದ ನೋಡ್ರಿ. ಫ್ರೆಂಡ್ಸು, ಉಪ್ಪಿಟ್ಟಿದು ನಾನು ಅರಿಶಿನ ಕಲರೇ ಮಾಡೀನಿ, ಬಟ್ ಅದು ವೈಟ್ ಆಗಿ ಕಾಣಿಸತ್ತದ ರೀ. ಅರಿಶಿಣ ಹಾಕೀನಿ ರೀ, ಇದು ಫಿಲ್ಟ್ರ್ ಆಗ್ಯದ ರೀ, ಏನು ಫಿಲ್ಟ್ರ್ ಬಂದದ್ರಿ ಇದು, ಅದಕ್ಕೆ ಆ ಥರ ಕಾಣಿಸತ್ತೆ ರೀ. ಲಾಸ್ಟಿಗೆ ನಾನು ಮಾಡಿ ತೋರಿಸ್ತೀನಿ ನೋಡಿರಿ. ಇವಾಗೆಲ್ಲ ಆಗ್ಯದ ರೀ. ಮುಚ್ಕೋಬೇಕ್ರಿ ಇದು ಮುಚ್ಚಳ. ಇವಾಗ ನೋಡಿರಿ ರೆಡಿ ಆಗ್ಯದ ನೋಡಿರಿ ಉಪ್ಪಿಟ್ಟು. ಈ ಥರ ಬಂದದ ನೋಡಿರಿ. ಫ್ರೆಂಡ್ಸ್, ನಾ ಮಾಡಿರೋ ದಪ್ಪದ ರವೆ ಉಪ್ಪಿಟ್ಟು ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಕಡೆಯದಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you.